ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಪಲ್ಲಾಗಿ ಒಂದು ಮೊಸರಾವಲಕ್ಕಿ ಮಾಡೋದು ನೋಡೋಣ. ಬೇಸಿಗೆ ಬಂತು, ಎಷ್ಟೊಂದು ಸತಿ ನಮಗೆ ಊಟ ಬೇಡ ಅನ್ನಿಸ್ದಾಗ ಈ ರೀತಿ ಸಿಂಪಲ್ಲಾಗಿ ಮೊಸರಾವಲಕ್ಕಿ ಮಾಡ್ಕೊಳ್ಳುವ. ನಾನಿವಾಗ ನೀರು ಕುಡಿತೀವಲ್ಲ ಆ ಲೋಟದಿಂದ 2 ತೊಗೊಂಡಿದ್ದೇನೆ, ಸುಮಾರು 4 ಜನರಿಗೆ ಆಗ್ತದೆ. ಸೊ 2 ಲೋಟ Avalakki ಹಾಕ್ಕೊಂಡಿದ್ದೇನೆ. Avalakki ನೋಡಿ, ಇದರಲ್ಲಿ ಅವಲಕ್ಕಿದಲ್ಲಿ ಸುಮಾರು ವೆರೈಟಿ ಇದೆ. ಇದು ಮೀಡಿಯಮ್ ಸೈಜ್ Avalakki ಅಂತಂದರೆ ತುಂಬ ತೆಳುವೂ ಅಲ್ಲ, ತುಂಬ ದಪ್ಪನೂ ಅಲ್ಲ. ಸೊ ಇದನ್ನು ನೀರು ಹಾಕಿ ತೊಳ್ಕೊಳ್ಳೋದು. ನೀರು ಹಾಕಿ ಒಂದು ಬಾರಿ ಹಿಂಗೆ ತಿರುಗಿಸಿ, ತುಂಬ ಪ್ರೆಷರ್ ಹಾಕಲಿಕ್ಕಿಲ್ಲ, ಒಂದು ರೌಂಡ್ ತಿರುವಿ ನೀರೆಲ್ಲ ಜಾನ್ಸ್ಬಿಟ್ಟು ತೆಗೆಯೋದು. ಈ ಥರ ಈ ಒಂದು ಬಾರಿ ತೊಳ್ಕೊಂಡಿದ್ದೀನಿ ನಾನು. ಜಸ್ಟ್ ಇನ್ನೊಂದು ಬಾರಿ ಹೀಗೆ ನೀರು ಬಸಿಯೋದು. ನೀರೆಲ್ಲ ತಕ್ಕೊಂಡಿದ್ದೇನೆ ಬಸಿದು. ಇದನ್ನು ಒಂದು 2 ನಿಮಿಷ ಬಿಡೋದು. ಇದು ಅರಳುತ್ತದೆ, ಅಬ್ಸಾರ್ಬ್ ಆಗಿರೋದು Avalakki ಎಲ್ಲ ನೀರು ಅಬ್ಸಾರ್ಬ್ ಆಗಿ ಅದು ಸ್ವಲ್ಪ ಅರಳುತ್ತದೆ. ಸೊ ಒಂದು 2 ನಿಮಿಷ ಹೀಗೆ ಬಿಡಿ. ಅವಲಕ್ಕಿಯಿಂದ ಸುಮಾರು ಒಂದು 20 ವೆರೈಟೀಸ್ ಆಫ್ ಐಟಮ್ಸ್ ಮಾಡ್ಬೋದು ತಿನ್ನಲಿಕ್ಕೆ. ಸೊ ಹೇಗೆ ಬೇರೆ ಬೇರೆ, ನಾನು ಇವತ್ತು ಹೇಳ್ತಿರೋದು ಒಂದು ಸಿಂಪಲ್ ಮೆಥಡ್. ಸೊ ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಇವನ್ ಒಂದು 2 ಹಸಿಮೆಣಸಿನ್ಕಾಯಿ ತುಂಬ ಚಿಕ್ಕದಾಗಿ ಹೆಚ್ಕೊಂಡಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ಮೊಸರು ಸೇರಿಸಲಿಕ್ಕೆ, ಮೊಸರು ಸೇರಿಸ್ಕೊಳ್ಳೋದು. ಮೊಸರು ಧಾರಾಳವಾಗಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು. ಇನ್ ಕೇಸ್ ಮೊಸರು ಕಮ್ಮಿ ಬಿದ್ದರೆ ಸ್ವಲ್ಪ ಸ್ವಲ್ಪ ಹಾಲು ಸೇರಿಸ್ಕೋಬೋದು, ಸೇರಿಸ್ಕೋತಾರೆ ಯೂಶ್ವಲಿ. ಇಲ್ಲ ನಮಗೆ ತುಂಬ ಮಜ್ಜಿಗೆ, ಒಳ್ಳೆ ಮಜ್ಜಿಗೆ, ಗಟ್ಟಿ ಮಜ್ಜಿಗೆ ಇದ್ದರೂ ಕೂಡ ಹಾಕ್ಕೋಬೋದು, ಅದರಿಂದನೂ ಕೂಡ ಸೇರಿಸಿ ಮಾಡ್ಕೋಬೋದು, ಅದು ಕೂಡ ಸೇಮ್ ಆಗ್ತದೆ, ಏನು ತೊಂದರೆ ಇಲ್ಲ. ಈಗ ಸೇರಿಸಿ ಒಂದು ಮಿಕ್ಸ್ ಕೊಡಲಿಕ್ಕೆ ಇನ್ನೊಂದು ಅರ್ಧ ಬಟ್ಲು ನೀರು ಕೂಡ ಸೇರಿಸ್ಕೊಂಡಿದ್ದೇನೆ. ಇನ್ನೂ ಹಿಡಿತದೆ, ಸ್ವಲ್ಪ ಹಾಲು ಕೂಡ ಹಾಕ್ತೇನೆ. ಸೊ ಅಲ್ಲಿಗೆ ಒಳ್ಳೆ ಆಗ್ತದೆ. ಆಮೇಲೆ ಒಗ್ಗರಣೆ ಕೊಡೋದು. ಸ್ವಲ್ಪ ಹಾಲು ಹಾಕೋತೇನೆ. ಇವಾಗ ಒಗ್ಗರಣೆಗೆ ಸಣ್ಣದೊಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ 1.5 ಚಮಚ ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಚಿಟಿಪಿಟಿ ಅಂದಮೇಲೆ ಜೀರಿಗೆ, ಒಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿನ ಮುರ್ಕೊಂಡು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಕರಿಬೇವು. ಒಂದು ಮಿಕ್ಸ್ ಕೊಟ್ಟರೆ ಅಲ್ಲಿಗೆ ಮೊಸರಾವಲಕ್ಕಿ ರೆಡಿ. ಸೊ ತಂಪು ಸಿಂಪಲ್ಲಾಗಿ ನಮಗೆಲ್ಲ ಲೈಟಾಗೇನು ಬೇಡ, ಊಟ ಬೇಡ ಅಂದಾಗ ಇದನ್ನು ಮಾಡ್ಕೋಬೋದು. ಇದರಲ್ಲಿ ಹೀಗೆ ಅಂತಲ್ಲ, ನಿಮಗೆ ಈರುಳ್ಳಿ ಇಷ್ಟ ಇಲ್ಲದೆ ಹೋದರೆ ಸ್ಕಿಪ್ ಮಾಡ್ಕೋಬೋದು. ಸಿಂಪಲ್ಲಾಗಿದೆ. ಖಾರ ನಿಮಗೆ ಬೇಡ, ಕಡಿಮೆ ಬೇಕು ಅಂತಂದವರು ಅದನ್ನೂ ಕೂಡ ಸ್ಕಿಪ್ ಮಾಡ್ಕೋಬೋದು. ಬರೀ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಒಗ್ಗರಣೆ ಕೂಡ ಹಾಕ್ಕೋಬೋದು. ಸಿಂಪಲ್ಲಾಗಿದೆ, ತಿಂದು ಟ್ರೈ ಮಾಡಿ. ಅಲ್ಲ, ಗೊತ್ತಿರೋದು ಎಲ್ರಿಗೂ ಗೊತ್ತಿರೋವಂಥದ್ದೇ. Thank you so much.